ಭಾನುವಾರ ಮಧ್ಯಾಹ್ನ ಚಿಂತಾಮಣಿಯ ಇಪ್ಪತ್ತಾರನೇ ವಾರ್ಡಿನಲ್ಲಿ ವಿದ್ಯುತ್ ಅವಘಡ ಸಂಭವಿಸಿದ್ದು, ಮನೆ ಸಂಪೂರ್ಣ ಸುಟ್ಟು ಭಸ್ಮವಾಗಿದೆ. ಮಧ್ಯಾಹ್ನ ಈ ಘಟನೆ ನಡೆದಿದ್ದು, ಸುಮಾರು ಐದು ಮನೆಗಿಂತ ಹೆಚ್ಚು ಮನೆಗಳಿಗೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂತ ಗೊತ್ತಾಗಿದೆ. ಬಾಳೆ ಎಲೆ ಅಂಗಡಿ ವ್ಯಾಪಾರಿ ಕೃಷ್ಣ ಸಿಂಗ್ ಕರಾಟೆ ಮಾಸ್ಟರ್ ಲೋಕೇಶ್ ಅವರ ಮನೆಯಲ್ಲಿ ಲೀಸ್ಗೆ ಇದ್ದು, ಇಂದು ಮಧ್ಯಾಹ್ನ ಯಾರೂ ಇಲ್ಲದ ವೇಳೆ ಶಾರ್ಟ್ ಸರ್ಕ್ಯೂಟ್ ಆಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆ ಬೆಂಕಿಯಿಂದ ಉರಿತಿರೋದನ್ನು ನೋಡಿ ಮನೆ ಮಾಲೀಕರು ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿ ಹೇಳಿದಾಗ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಆಗಮಿಸಿ ಉರಿತಿದ್ದ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದ ಹೆಚ್ಚಿನ ಅನಾಹುತ ತಪ್ಪಿದೆ. ಈ ಸಂದರ್ಭದಲ್ಲಿ ಮನೆ ಮಾಲೀಕ ಕರಾಟೆ ಲೋಕೇಶ್ ಮಾತನಾಡಿ, ನಮ್ಮ ಮನೆಯಲ್ಲದೆ ನಮ್ಮ ಬೀದಿಯಲ್ಲಿ ಸುಮಾರು ಮನೆಗಳಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಎಲೆಕ್ಟ್ರಾನಿಕ್ ವಸ್ತುಗಳು ಸುಟ್ಟು ಭಸ್ಮವಾಗಿದೆ. ನಮ್ಮ ಮನೆಯಲ್ಲಿರುವ ಕೃಷ್ಣ ಸಿಂಗ್ ಅವರ ಮನೆಯಲ್ಲಿ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ನಷ್ಟ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದ್ರು.
ಸರ್, ನಮ್ಮ ಹೆಸರು ಲೋಕೇಶ್ ಅಂತ. ನಾನು ಕರಾಟೆ ಮಾಸ್ಟ್ರು. ಇವರು ಅಣ್ಣವರು ನಮ್ಮ ಮನೆ ಮೇಲೆ ಬಾಡಿಗೆಗಿದ್ದಾರೆ. ಅವ್ರು ಬೆಳಿಗ್ಗೆನೆ ಅಂಗಡಿಗೆ ಹೊರಟೋಗ್ತಾರೆ. ನಮ್ಮ ಏರಿಯಾ ಎಲ್ಲ ಸುಮಾರು ಒಂದು ಹದಿನೈದು ಮನೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಅದರಲ್ಲಿ ಸುಮಾರು ಮನೆಗಳಲ್ಲಿ ಫ್ರಿಜ್ ಎಲ್ಲ. ನಮ್ಮ ಮನೆಯಲ್ಲಿ ಏನೋ ಹೊಗೆ ಬರ್ತಾ ಇದೆ ಅಂತ ಮೇಲೆ ನೋಡಿದ್ರೆ ಎಲ್ಲ ಸುಟ್ಟೋಗಿದೆ. ಮನೆ ಗೋಡೆಗಳು ಫುಲ್ ಎಲೆಕ್ಟ್ರಿಷಿಯನ್ ಇದು ವೈರಿಂಗ್ಸ್ ಎಲ್ಲ ಹೊರ್ಟೋಗಿದೆ, ಸ್ವಿಚ್ ಬೋರ್ಡ್ಗಳು ಮತ್ತು ಫ್ರಿಜ್ಜು ಫುಲ್ಲು ಸುಟ್ಟೋಗಿದೆ, ಟಿ ವಿ ಎಲ್ಲ ಸುಟ್ಟೋಗಿದೆ. ಅದಕ್ಕೆ ಮೇನ್ ಹಾಂ ಎಲ್ಲ ಹೋಗಿದೆ ಸರ್.
ಟೋಟಲಿ ವೈರಿಂಗ್ ಎಲ್ಲ ಸುತ್ತಿದೆ.
ಹಂಗಾಗಿ ಮತ್ತು ಇವ್ರಿಗೆ ಫೈರ್ ಇಂಜಿನ್ ಅವ್ರಿಗೆ ಕಾಲ್ ಮಾಡಿದ್ವಿ. ಅವ್ರು ಬಂದೆಲ್ಲ ಇದು ಮಾಡಿದ್ದಾರೆ. ಅದೆಲ್ಲ ಸುಟ್ಟೋಗಿದೆ. ಅದಕ್ಕೇನೋ ನಷ್ಟ ಪರಿಹಾರ ನಾವು ಇವ್ರಿಗೆ ಕಟ್ಸ್ಕೊಡ್ಬೇಕಂತ ಇದು ಮಾಡ್ತಾಯಿದ್ದೀವಿ.